ಯಾವ ಸುಗ್ರೀವಾಜ್ಞೆ Karnataka micro loan and small loan prevention of coercive actions ordinance 2025 ರಾಜ್ಯದ ಜನರ ಹಿತದೃಷ್ಟಿಯಿಂದ ಸುಮಾರು 4 ಕೋಟಿ 25 ಲಕ್ಷ ಜನರ ಹಿತವನ್ನು ಕಾಪಾಡ್ತಕ್ಕಂಥ ದೃಷ್ಟಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರ, DK Shivakumar ಅವರ ನೇತೃತ್ವದ ಮಂತ್ರಿಮಂಡಲ, ಕರ್ನಾಟಕ ರಾಜ್ಯ ಸರ್ಕಾರ ಏನು ಈ ಆರ್ಡಿನೆನ್ಸ್ ಅನ್ನ ಮಾಡಿ ಘನತವೆತ್ತ ರಾಜ್ಯಪಾಲರಿಗೆ ಕಳಿಸಿ, ರಾಜ್ಯಪಾಲರು ಮೊನ್ನೆ 12ನೇ ತಾರೀಕು ಫೆಬ್ರವರಿ 12, 2025ರಲ್ಲಿ ಆ ಒಂದು ಆರ್ಡಿನೆನ್ಸ್ಗೆ, ಸುಗ್ರೀವಾಜ್ಞೆಗೆ ಅವರು ಇವತ್ತೇನು ಅಸೆಂಟನ್ನು, ಅವರ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕಾರಣರಾದಂಥ ಮಾನ್ಯ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಮತ್ತು ಅವರ ಮಂತ್ರಿಮಂಡಲವನ್ನು ಹಾಗೂ ರಾಜ್ಯದ ರಾಜ್ಯಪಾಲರನ್ನು ಅತ್ಯಂತ ಹೃದಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಬಯಸ್ತೇನೆ. ಈ ಸುಗ್ರೀವಾಜ್ಞೆಯ ಮೂಲಕ ರಾಜ್ಯದ ಸಣ್ಣ ರೈತರಿರ್ಬೋದು, ಕೃಷಿ ಕಾರ್ಮಿಕರಿರ್ಬೋದು, ಸಣ್ಣ ಸಣ್ಣ ಕೆಲಸ ಮಾಡುವಂಥ ಹಮಾಲಿಗಳಿಂದ ಹಿಡಿದು ಹಾಗೆಯೇ ಸ್ತ್ರೀಶಕ್ತಿ ಇನ್ನಿತರ ಸಹಾಯ ಸಂಘಗಳಲ್ಲಿ ಮಾಡ್ತಕ್ಕಂಥ ಇವರು, ಹೀಗೆ ಅನೇಕ ಜನರನ್ನು ಸುಮಾರು 4 ಕೋಟಿ, 4-4.25 ಕೋಟಿ ಜನರಿಗೆ ಸಂಬಂಧಪಟ್ಟಂಥ ಈ ಲೇವಾದೇವಿ ವಿಚಾರದಲ್ಲಿ ಕೆಲವು ಕ್ರಮಗಳನ್ನು ಜರುಗಿಸಿದ್ದಾರೆ. ರಾಜ್ಯದಲ್ಲಿ ಸುಮಾರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅದರ ಡೈರೆಕ್ಷನ್ಸ್ ಮೇಲೆ ಈ ಮೈಕ್ರೋ ಫೈನಾನ್ಸಿಂಗ್ ಇನ್ಸ್ಟಿಟ್ಯೂಷನ್ ಸುಮಾರು 200 ಇದ್ದಾವೆ. ಸಹಕಾರಿ ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ಸ್ ಅಂತ ಹೇಳಿ ಕಾನೂನಿನ ಚೌಕಟ್ಟಿನಲ್ಲಿ ರಿಜಿಸ್ಟರ್ ಆಗಿರುವಂಥದ್ದು ಸುಮಾರು 1000 ಇದ್ದಾವೆ. ಹಾಗೆ ಈ ಸ್ವಸಹಾಯ ಸಂಘಗಳು ಸುಮಾರು 1000 ಇದ್ದಾವೆ. ಹೀಗೆ ಸುಮಾರು 2, 2.25, 2,500 ಸಂಘ ಸಂಸ್ಥೆಗಳಿಂದ ಇವತ್ತು ಸಾಲವನ್ನು 1,10,000 ಕೋಟಿ ಸಾಲವನ್ನ 69 ಲಕ್ಷ ಜನರಿಗೆ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಅಂದ್ರೆ ಒಂದು ಕುಟುಂಬ, ಒಂದು ಕುಟುಂಬ ಅಂದ್ರೆ 6 ಜನ ಅಂತ ತೆಗೆದುಕೊಂಡ್ರೆ ಸುಮಾರು 4 ಕೋಟಿ 14 ಲಕ್ಷ ಆಗುತ್ತೆ.
ಸೊ 1,10,000 ಕೋಟಿನಲ್ಲಿ 60,000 ಕೋಟಿ ಯಾವ ರಿಜಿಸ್ಟರ್ಡ್ ಈ ಮೈಕ್ರೋ ಫೈನಾನ್ಸಿಂಗ್ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ ಅವರು ಕೊಟ್ಟಿದ್ದಾರೆ. ಇನ್ನು ಸುಮಾರು 50,000 ಕೋಟಿಯಷ್ಟು ಅನ್ರಿಜಿಸ್ಟರ್ಡ್ ಏಜೆನ್ಸೀಸ್ ಇವತ್ತು ಕೊಟ್ಟಿರ್ತಕ್ಕಂಥದ್ದನ್ನು ರಾಜ್ಯದಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇದೆ. In fact, as per the guidelines of the Reserve Bank of India, ಯಾರಿಗೆ 3 ಲಕ್ಷ ವಾರ್ಷಿಕ ಆದಾಯ ಇರುತ್ತೆ ಅವರಿಗೆ 1.5 ಲಕ್ಷ, ಮ್ಯಾಕ್ಸಿಮಮ್ 2 ಲಕ್ಷ ಸಾಲ ಕೊಡ್ತಕ್ಕಂಥದ್ದಿದೆ. ಆದರೆ 10 ಲಕ್ಷ, 8 ಲಕ್ಷ, 5 ಲಕ್ಷ ಕಾನೂನು ಬಾಹಿರವಾಗಿ ಕೊಟ್ಟಿರುವಂಥದ್ದು, ಕೊಡದೇನೆ ಚೆಕ್ಗಳನ್ನು, ಪೋಸ್ಟ್ ಡೇಟೆಡ್ ಚೆಕ್ಸು, ಆರ್ನಮೆಂಟ್ಸನ್ನು ತೆಗೆದುಕೊಂಡಿರ್ತಕ್ಕಂಥ ಪ್ರಸಂಗಗಳು, ಹೀಗೆ ಅನೇಕ ರೀತಿಯಲ್ಲಿ ವಸೂಲಿ ಮಾಡುವಂಥ ಸಂದರ್ಭದಲ್ಲಿ ಕಿರುಕುಳವನ್ನು ಕೊಡ್ತಕ್ಕಂಥ, ಅದಕ್ಕೆ ಎಲ್ಲ ರೀತಿಯ ಕಿರುಕುಳವನ್ನು ಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಹೇಗೆ 1975ರಲ್ಲಿ ಆರ್ಡಿನೆನ್ಸನ್ನು ತಂದಿದ್ರು, ಅದನ್ನು 76ರಲ್ಲಿ ಡೆಟ್ ರಿಲೀಫ್ ಆಕ್ಟ್ ಅಂತ ಹೇಳಿ ಕಾನೂನು ತಂದು ಋಣಮುಕ್ತರನ್ನಾಗಿ ಮಾಡಿದಂಥ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರ ನೇತೃತ್ವದ ಸರ್ಕಾರ ಈ ಆರ್ಡಿನೆನ್ಸನ್ನು ಜಾರಿಗೆ ತಂದಿದ್ದಾರೆ. ಸೊ ಈ ಆರ್ಡಿನೆನ್ಸಲ್ಲಿ ಯಾರು ದುರ್ಬಲ, ವಿಶೇಷವಾಗಿ ದುರ್ಬಲರು, ವೀಕರ್ ಸೆಕ್ಷನ್ಸ್, ಮಹಿಳೆಯರು ಮತ್ತು ರೈತರು, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಮರುಪಾವತಿ ವಿಷಯದಲ್ಲಿ ಕಿರುಕುಳಗಳನ್ನು ತಪ್ಪಿಸಲು ಈ ಆರ್ಡಿನೆನ್ಸು ಸಹಾಯವಾಗ್ತಾ ಇದೆ. ಮೈಕ್ರೋ ಫೈನಾನ್ಸಿಂಗ್ ಸಂಸ್ಥೆಗಳು ಸಾಲುಗಾರರಿಂದ ಯಾವುದೇ ಭದ್ರತೆ ಪಡೆಯುವಂತಿಲ್ಲ, ಠೇವಣಿ ಕೊಡಬೇಕು ಅನ್ನುವಂಥದ್ದನ್ನು ಕಡ್ಡಾಯವಾಗಿ ಸ್ಪಷ್ಟ ಮಾಡಿದ್ದಾರೆ. ಹಾಗೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಗ್ರಾಹಕರಿಗೆ ವಿಧಿಸುವ ಬಡ್ಡಿ ದರದ ಪಾರದರ್ಶಕತೆಯನ್ನು ಪಾರದರ್ಶಕವಾಗಿ ಸಾಲಗಾರರಿಗೆ ಲಿಖಿತ ರೂಪದಲ್ಲಿ ತಿಳಿಸುವಂತೆ ಆದೇಶಿಸಲಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕಿನ ಪ್ರಕಾರ ಏನು ಗೈಡ್ಲೈನ್ಸ್ ಇದೆ ಅದನ್ನು ಫಾಲೋ ಮಾಡಬೇಕು ಅನ್ನುವಂಥದ್ದಿದೆ. ಹಾಗೆ ಆಯಾ ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಮೈಕ್ರೋ ಫೈನಾನ್ಸಿಂಗ್ ಸಂಸ್ಥೆಗಳು ಜಿಲ್ಲಾ ಅಧಿಕಾರಿಗಳ ಕಚೇರಿನಲ್ಲಿ ನೋಂದಾವಣೆ ಮಾಡಿಕೊಳ್ಳೋದು ಕಡ್ಡಾಯ, ಮ್ಯಾಂಡೇಟರಿ ಮಾಡಲಾಗಿದೆ. ಸದರಿ ಸಂಸ್ಥೆಗಳು ತಾವು ವಿಧಿಸುವ ಬಡ್ಡಿ ದರ, ಸಾಲಗಾರರ ಮಾಹಿತಿ, ಸುಸ್ತಿ ಸಾಲಗಳ ವಿವರ ಮುಂತಾದವುಗಳನ್ನು ಜಿಲ್ಲಾಧಿಕಾರಿಗಳಿಗೆ ಕಡ್ಡಾಯವಾಗಿ ಕನಿಷ್ಠ 3 ತಿಂಗಳಿಗೆ ಒಮ್ಮೆ ನೀಡಬೇಕು ಅನ್ನುವಂಥದ್ದನ್ನು ಸಹ ಕಡ್ಡಾಯ ಮಾಡಲಾಗಿದೆ. ಸದರಿ ಮಾಹಿತಿ ಸಲ್ಲಿಸ್ತಾ ಇದ್ದರೆ 6 ತಿಂಗಳ ಅವರಿಗೆ ಜೈಲು ಶಿಕ್ಷೆ ಅಥವಾ 10,000 ಫೈನನ್ನು ಹಾಕ್ತಕ್ಕಂಥದಕ್ಕೆ ಈ ಒಂದು ಆರ್ಡಿನೆನ್ಸ್ ಅಲ್ಲಿ ಇದೆ. ಹಾಗೆ ಇದನ್ನು ಇತ್ಯರ್ಥ ಮಾಡೋ ಯಾವುದಾದ್ರೂ ಡಿಸ್ಪ್ಯೂಟ್ಸ್ ಆದರೆ ಅಂಬುಡ್ಸ್ಮನ್ ಮಾಡುವಂಥದ್ದಕ್ಕೂ ಸಹ ಅವಕಾಶವನ್ನು ಇದರಲ್ಲಿ ಮಾಡಲಾಗಿದೆ. ಯಾರು ಅಪರಾಧವನ್ನು ಇದರಲ್ಲಿ ಎಸಗುತ್ತಾರೆ ಅವರಿಗೆ 10 ವರ್ಷ ಶಿಕ್ಷೆ, 5 ಲಕ್ಷ ಫೈನ್ ಮತ್ತು ಅದರ ಇನ್ನು ಕೆಲವು ಸಂದರ್ಭದಲ್ಲಿ ಎರಡೂ ಸಹ 10 ವರ್ಷ ಶಿಕ್ಷೆ ಮತ್ತು 5 ಲಕ್ಷ ಫೈನ್ ಹಾಕುವಂತ ಕಾಗ್ನೈಸೇಬಲ್ ಮತ್ತು ನಾನ್ ಬೇಲೇಬಲ್ ಅಫೆನ್ಸ್ ಅಂತ ಹೇಳಿ ಸ್ಪಷ್ಟವಾಗಿ ಮಾಡಿದ್ದಾರೆ. ಅದಷ್ಟೇ ಅಲ್ಲದೆ ಈ ಕೇಸ್ ರಿಜಿಸ್ಟರ್ ಮಾಡಾದ ಮೇಲೆ ಯಾರು DYSP level, ಇಲ್ಲಿ ಬೆಂಗಳೂರಿನಲ್ಲಿ ACP ಲೆವೆಲಲ್ಲಿ ಇದ್ದಾರೆ, ಸೊ SI ಆಗಲಿ, CI ಆಗಲಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ ಅವರ ಪರಿಮಿತಿಗೆ ಹೋಗದೆ ACP ಮತ್ತು DCP DYSP ಲೆವೆಲಲ್ಲಿ ಇದರ ತನಿಖೆ ಆಗಬೇಕು. ಮತ್ತು ಅವರು ಸುಮೋಟೋ ಅವರ ಗಮನಕ್ಕೆ ಬಂದಂಥ ಸಮಯದಲ್ಲಿ ಸೊ ಕೇಸುಗಳನ್ನು ರಿಜಿಸ್ಟರ್ ಮಾಡಿಕೊಳ್ತಕ್ಕಂಥದ್ದಕ್ಕೆ ಈ ಒಂದು ಇದರಲ್ಲಿ ಕಡ್ಡಾಯವಾಗಿ ಮ್ಯಾಂಡೇಟ್ರಿ ಮಾಡಿದ್ದಾರೆ. ಬಹುಶಃ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು, ಒಂದು ಸೆಕ್ಷನನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸೆಕ್ಷನ್ 13ರಲ್ಲಿ, more particularly section 13 sub clause 2ನಲ್ಲಿ ಸೊ ಭಾಳ ಸ್ಪಷ್ಟವಾಗಿ ಇರ್ತಕ್ಕಂಥದ್ದು ನೋಡಿ, ಲೈಸೆನ್ಸ್ ರಹಿತ ಸೆಕ್ಷನ್ 14, ಲೈಸೆನ್ಸ್ ರಹಿತ ಮತ್ತು ನೋಂದಾಯಿತವಲ್ಲದ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಅಥವಾ ಲೇವಾದೇವಿದಾರರ ಮೂಲಕ ಬಲವಂತದ ಕ್ರಮದಿಂದ ಸಾಲಗಾರನಿಗೆ ಪರಿಹಾರ ರಿಲೀಫ್ ಏನು ಅನ್ನುವಂಥದ್ದನ್ನು ಕ್ಲಾಸ್ 2ನಲ್ಲಿ ಏನಲ್ಲಿ ಅಲ್ಲಿ ಏನು ಹೇಳ್ತಾರೆ, ಈ ಪ್ರಕರಣದ ಪ್ರಾರಂಭಕ್ಕೆ ಮೊದಲು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಮತ್ತು ಸಂಸ್ಥೆಗಳು ಅಥವಾ ಲೇವಾದೇವಿದಾರರು ನೋಂದಾಯಿತವಲ್ಲದಿದ್ದರೆ ಮತ್ತು ಲೈಸೆನ್ಸ್ ರಹಿತವಾಗಿದ್ದರೆ ಸಾಲಗಾರರು ಪಾವತಿಸಬೇಕಾದ ಯಾವುದಾದರೂ ಬಡ್ಡಿಯ ಮೊತ್ತವಿದ್ದಲ್ಲಿ ಅದನ್ನೂ ಒಳಗೊಂಡಂತೆ ಸಮಾಜದ ದುರ್ಬಲ ವರ್ಗದವರಿಗಾಗಿ ಮುಂಗಡ ನೀಡಿದ್ದ ಪ್ರತಿಯೊಂದು ಸಾಲವನ್ನು ಸಂಪೂರ್ಣವಾಗಿ ತೀರಿಕೆಯಾಗಿದೆ ಎಂದು ಭಾವಿಸತಕ್ಕದ್ದು. ಅಂದರೆ ಈ ರಾಜ್ಯದಲ್ಲಿ ಸುಮಾರು 50,000 ಕೋಟಿ ಈ ಅನಾಥರೈಸ್ಡ್ ಏಜೆನ್ಸೀಸ್ ಇವತ್ತೇನು ಸಾಲ ಕೊಟ್ಟಿದ್ದಾರೆ, ಆ ಸಾಲ ಈ 12ನೇ ತಾರೀಕು ಫೆಬ್ರವರಿ 12ನೇ ತಾರೀಕಿನಿಂದ ಯಾರು ಅನಾಥರೈಸ್ಡ್ ಆಗಿ ಕಾನೂನಿನ ಬಾಹಿರವಾಗಿ ಹಣ ಕೊಟ್ಟಿರ್ತಕ್ಕಂಥದ್ದು, ಅದು ಅಸಲು ಇರ್ಬೋದು, ಬಡ್ಡಿ ಇರ್ಬೋದು, ಚಕ್ರ ಬಡ್ಡಿ ಇರ್ಬೋದು, ಇದು ಎಲ್ಲವನ್ನು ಸಹ ಇವತ್ತು ತೀರಿಕೆಯಾಗಿದೆ ಅಂತ. ಸೊ ಡಿಸ್ಚಾರ್ಜ್ ಆಗಿದ್ದಾರೆ, ಸಾಲದಿಂದ ಋಣಮುಕ್ತರಾಗಿದ್ದಾರೆ ಅಂತೇಳಿ ಬಹುಶಃ 50 ವರ್ಷಗಳ ನಂತರ 1975ರಲ್ಲಿ ಸನ್ಮಾನ್ಯ ದೇವರಾಜ ಅರಸರವರು ಇದೇ ರೀತಿಯ ಕಾನೂನನ್ನು ಡೆಟ್ ರಿಲೀಫ್ ಆಕ್ಟ್ 1976 ಅನ್ನು ಮಾಡೋದ್ರ ಮೂಲಕ ಜನರ ಸಹಾಯಕ್ಕೆ ಅವತ್ತಿನ ಕಾಂಗ್ರೆಸ್ ಸರ್ಕಾರ ಹೋಗಿತ್ತು. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು ಮತ್ತು ಅವರ ಮಂತ್ರಿಮಂಡಲ ರೈತರಿಗೆ, ಬಡವರ ಸಹಾಯಕ್ಕೆ ಈ ಒಂದು ಕಾನೂನನ್ನು ಜಾರಿಗೆ ತಂದಿದ್ದಾರೆ. ನಿಜಕ್ಕೂ ಸಹ ಇದು ಅತ್ಯಂತ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಮತ್ತು ಜನಪರವಾಗಿರ್ತಕ್ಕಂಥ ಕಾನೂನು ಅನ್ನೋದನ್ನು ನಾವು ಇವತ್ತು ಪಕ್ಷದಿಂದ ಇದನ್ನು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇವೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಮತ್ತು ಸರ್ಕಾರವನ್ನು, ಮಂತ್ರಿಮಂಡಲವನ್ನು ಅಭಿನಂದಿಸ್ತೇವೆ. ರಾಜ್ಯಪಾಲರು ಅಂಕಿತವನ್ನು ಹಾಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರನ್ನು ಸಹ ಅಭಿನಂದಿಸಲಿಕ್ಕೆ ಬಯಸ್ತೇವೆ. ಇದು ಒಂದು. ಎರಡನೇದು, ಇವತ್ತು ಏನಾಗಿದೆ ಅಂತಂದರೆ, ಭಾರತೀಯ ಜನತಾ ಪಾರ್ಟಿಯವರು ಒಂದು ರೀತಿಯಲ್ಲಿ ಮಾರ್ವಾಡಿಗಳ ಪರವಾಗಿರುವಂಥ ಪಕ್ಷ, ಲೇವಾದಾರರ ಪರವಾಗಿರುವಂಥ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಅವರಿಗೆ ಏನಿದ್ರೂ ಸಹ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಪರವಾಗಿರುವಂಥ ತೀರ್ಮಾನಗಳೇ ಮಾಡ್ತಾರೆ ಅವರು. ಅದಾನಿ, ಅಂಬಾನಿ ನೋಡಿ, ನಿನ್ನೆ ಅಮೆರಿಕದಲ್ಲಿ ಸೊ ಯಾವ ರೀತಿ ನಡೆದಿರ್ತಕ್ಕಂಥ ಘಟನೆ, ಯಾರ ಮೇಲೆ ಅಮೆರಿಕದಲ್ಲಿ ಕೇಸಿನ ಇದ್ದಿತ್ತು ಅದರ ಬಗ್ಗೆ, ಅದು ಇಂಡಿವಿಜುವಲಿ ಕೇಸು, ಅದರ ಬಗ್ಗೆ ರಿಯಾಕ್ಟ್ ಮಾಡೋಲ್ಲ. ಇಲ್ಲಿ ಬಾಯೇ ಬಿಡೋದಿಲ್ಲ ಭಾರತದಲ್ಲಿ. ಅಲ್ಲಿಗೆ ಹೋದಾಗ ಅದು ಇಂಡಿವಿಜುವಲ್ಲು ಪರ್ಸನಲ್ ಕೇಸ್ ಅನ್ನುವಂಥದ್ದನ್ನು ಮಾಡ್ತಾರೆ. ಅದು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಭಾರತೀಯ ಜನತಾ ಪಾರ್ಟಿಯವರಿಗೆ ಈ ಸಮಾಜದ ಕಟ್ಟಕಡೆಯ ಯಾರು ಬಡವರಿದ್ದಾರೆ ಅವರ ಬಗ್ಗೆ ಯಾವುದೇ ವಿಧವಾದಂಥ ಕಾಳಜಿ ಆಗಲಿ ಬದ್ಧತೆ ಆಗಲಿ ಇಲ್ಲ. ಏನಾದರೂ ಕಟ್ಟಕಡೆಯ ಸಮಾಜದ ಬಡವರ ಬಗ್ಗೆ ಕಾಳಜಿ ಬದ್ಧತೆ ಇದ್ದರೆ ಆಗ ಆ್ಯಸ್ ಅರ್ಲಿ ಆಸ್ 1975 ಯಾವ ರೀತಿ ಡೆಟ್ ರಿಲೀಫ್ ಆ್ಯಕ್ಟನ್ನು ತಂದರು, ಹಾಗೆ ಸನ್ಮಾನ್ಯ ಜನಾರ್ದನ ಪೂಜಾರವರ ಅವಧಿಯಲ್ಲಿ, ಅಂದರೆ ಅವರ ಅವಧಿನಲ್ಲಿ 5,000 ಪ್ರತಿ ಬ್ಯಾಂಕ್ನಿಂದ ಬಡವರಿಗೆ ಸಾಲ ಕೊಡುವಂಥ ಕಾರ್ಯಕ್ರಮ ರೂಪಿಸಲಾಗಿತ್ತು. ಹಾಗೆ ಡಾಕ್ಟರ್ ಮನಮೋಹನ್ ಸಿಂಗರ ಅವಧಿನಲ್ಲಿ ರೈತರ ಸಾಲ ಸುಮಾರು 72,000 ಕೋಟಿಯಷ್ಟು ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದಿರ್ಬೋದು. ಸಿದ್ದರಾಮಯ್ಯನವರ ಮೊದಲ ಅವಧಿನಲ್ಲಿ ಈ ಕೋಆಪರೇಟಿವ್ ಲೋನನ್ನು ಮನ್ನಾ ಮಾಡಿರ್ತಕ್ಕಂಥದ್ದು. ಈಗ ಅದೇ ರೀತಿಯಲ್ಲಿ ಅದೇ ಲೈನಲ್ಲಿ ಬಡವರ ಪರವಾಗಿ ಸಾಲ ಮನ್ನಾ ಮಾಡ್ತಕ್ಕಂಥ, ಅದನ್ನೇ ಸರ್ಕಾರ ಇದನ್ನೇನು ಕಟ್ಟುವಂಥ ಅವಶ್ಯಕತೆ ಇಲ್ಲ. ಯಾರು ವಿಪರೀತವಾದಂಥ ಬಡ್ಡಿ ಹಾಕಿದ್ದಾರೆ, ಯಾರು ಇವತ್ತು ಕಾನೂನು ಬಾಹಿರವಾಗಿ ಸಾಲ ಕೊಟ್ಟಿದ್ದಾರೆ, ಆ ಸಾಲ ಎಲ್ಲವನ್ನೂ ಸಹ ಕೊಡುವಂಥ ಅವಶ್ಯಕತೆ ಇಲ್ಲ, ಋಣಮುಕ್ತರನ್ನಾಗಿ ಆಗ್ತಕ್ಕಂಥ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಇವತ್ತು ಗೊತ್ತಿರ್ತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳ್ತೇನೆ, ಭಾರತೀಯ ಜನತಾ ಪಾರ್ಟಿಯವರಿಗೆ ಈ ವಿಚಾರದಲ್ಲಿ ಏನಾದರೂ ಬದ್ಧತೆ ಇದ್ದರೆ, ಈ ದೇಶದಲ್ಲಿ ಯಾರು ಈ ರೀತಿಯ ಬಡವರಿದ್ದಾರೆ ಅವರ ಸಾಲವನ್ನು ಚುಕ್ತಾ ಮಾಡತಕ್ಕಂಥದಕ್ಕೆ ಕೇಂದ್ರ ಸರ್ಕಾರದಿಂದ ಒಂದು ಕಾರ್ಯಕ್ರಮ ರೂಪಿಸಬೇಕು. ಹಾಗೆ ಬಡ ರೈತರು ಇರ್ಬೋದು, ಕೃಷಿ ಕಾರ್ಮಿಕರು ಇರ್ಬೋದು, ಇನ್ನಿತರ ಅವರ ಸಾಲವನ್ನು ತೀರುವಳಿ ಮಾಡತಕ್ಕಂಥದಕ್ಕೆ ಭಾರತೀಯ ಜನತಾ ಪಾರ್ಟಿ ಮತ್ತು ಕೇಂದ್ರ ಸರ್ಕಾರ ಮುಂದಾಗಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಲಿಕ್ಕೆ ಬಯಸ್ತೇವೆ. Thank you.
ಯಾರು ಮೇಡಮ್ ಮಾತಾಡ್ತಾರಾ?
ಸರ್ಕಾರ ಎಚ್ಚೆತ್ಕೊಳ್ಳೋದಕ್ಕೆ 40ಕ್ಕೂ ಹೆಚ್ಚು ಆತ್ಮಹತ್ಯೆಗಳಾಗಬೇಕಾಯ್ತಾ ಸರ್?
ಹಿರಿಯವರು ಮಾತು.
ಸರ್ಕಾರ ಎಚ್ಚೆತ್ಕೊಂಡು ಇದನ್ನ ಮಾಡೋದಕ್ಕೆ 40ಕ್ಕೂ ಹೆಚ್ಚು ಆತ್ಮಹತ್ಯೆಗಳಾಗಬೇಕಾಯ್ತಾ?
ನೋಡಿ, ನಿಜ ಸಂವಿಧಾನದ ಆರ್ಟಿಕಲ್ 21 ಪ್ರಕಾರ right to life and liberty is a fundamental right. ಆದರೆ ಯಾರೂ ಸಹ ಆತ್ಮಹತ್ಯೆ ಮಾಡ್ಕೋಬಾರ್ದು. ಆದರೆ ಏನಾಗಿದೆ, ಈ ಸರ್ಕಾರದ ಗಮನಕ್ಕೆ ಬಂದ ತಕ್ಷಣ ಸರ್ಕಾರ ಎಚ್ಚೆತ್ತುಕೊಂಡಿದೆ, ಸರ್ಕಾರ ಕ್ರಮ ಜರುಗಿಸಿದೆ. ಇದಕ್ಕೆ ವಿಳಂಬ ಸರ್ಕಾರದಿಂದ ಆಗಿದೆ ಅಂತ ಹೇಳಿ ನನಗೇನು ಅನಿಸೋದಿಲ್ಲ. ಯಾಕಂದರೆ ಸರ್ಕಾರ ಗಮನಕ್ಕೆ ಬಂದ ತಕ್ಷಣ, ಈಗ Reserve Bank of India guidelines ಬಂದಿದ್ದು 2022ರಲ್ಲಿ. ಆ ಗೈಡ್ಲೈನ್ಸ್ ಪ್ರಕಾರ, ಆ ಡೈರೆಕ್ಷನ್ಸ್ ಪ್ರಕಾರ ಯಾರು ರಿಜಿಸ್ಟರ್ ಆಗಿದ್ದಾರೆ ಅದರಲ್ಲಿ ಆಗುವಂಥ ನ್ಯೂನತೆಗಳೇನಿದಾವೆ ಅದರ ಮೇಲೆ ಕ್ರಮ ಜರುಗಿಸುವಂಥ ಕೆಲಸ ಯಾರು ಮಾಡಬೇಕಾಯ್ತು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡಬೇಕಾಯ್ತು, ಕೇಂದ್ರ ಸರ್ಕಾರ ಮಾಡಬೇಕಾಗಿತ್ತು. ಅದನ್ನು ಕೇಂದ್ರ ಸರ್ಕಾರ ಇವತ್ತು ವಿಫಲರಾಗಿದ್ದಾರೆ. ಆದರೆ ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯನ್ನ ಅರ್ಥ ಮಾಡಿಕೊಂಡಿರುವಂಥ ಸರ್ಕಾರ ಕೂಡಲೇ ಸರ್ಕಾರದ ಗಮನಕ್ಕೆ ಬಂದ ತಕ್ಷಣ ಈ ರೀತಿಯ ಆರ್ಡಿನೆನ್ಸನ್ನು, ಯಾಕೆ ಆರ್ಡಿನೆನ್ಸ್ ತಂದಿದ್ದೇವೆ ಅಂತ ಹೇಳಿದ್ರೆ, ಒಂದೇ ಒಬ್ಬನ ಪ್ರಾಣನೂ ಸಹ ಹೋಗಬಾರದು ಈಗ ಸಾಲದ ಕಾರಣದಿಂದ ಅನ್ನುವಂಥ ಉದ್ದೇಶದಿಂದ, ಇಮ್ಮಿಡಿಯೇಟ್ ಜಾರಿಗೆ ತರಬೇಕು ಅನ್ನುವಂಥ ಉದ್ದೇಶದಿಂದ ಆರ್ಡಿನೆನ್ಸನ್ನು ತಂದಿದ್ದೇವೆ. ಇದರ ನಮ್ಮ ಕಾಳಜಿಯನ್ನು, ಸರ್ಕಾರದ ಕಾಳಜಿಯನ್ನು ಜನನೂ ಅರ್ಥ ಮಾಡ್ಕೊಳ್ತಾರೆ, ತಾವು ಸಹ ಅರ್ಥ ಮಾಡ್ಕೊಳ್ತೀರಿ ಅಂತೇಳಿ ನಾವು ಭಾವಿಸಿದ್ದೆ.
ಸರ್, ಈಗ ಪೊಲೀಸರಿಗೆ ದೂರು ಕೊಡಕ್ ಹೋದಂತ ಸಂದರ್ಭದಲ್ಲಿ ದೂರು ತಗೊಳ್ತಾ ಇರ್ಲಿಲ್ಲ. ಆ ರೀತಿ ಪ್ರಯತ್ನ ಆಗಿದ್ರೆ ಇಂಥ ಕಿರುಕುಳ ತಪ್ಪಿಸ್ಬೋದಾಗಿತ್ತು. ಪೊಲೀಸರು ಆ ಪ್ರಯತ್ನಗಳು ಮಾಡದೇ ಇರೋ ಕಾರಣಕ್ಕಾಗಿ ಕೆಲವರು ಊರು ಬಿಡಬೇಕಾಯ್ತು, ಕೆಲವರು ಕಿಡ್ನಿ ಮಾರ್ಕೊಂಡಿರೋ ಉದಾಹರಣೆಗಳಿದಾವೆ, ಎಲ್ಲ ನಡೆದಿದೆ. ಈಗ ಈ ಏನೇ ನೀವು ಕಾನೂನು ತಂದ್ರು ಅದನ್ನ ಎನ್ಫೋರ್ಸ್ ಮಾಡಬೇಕಾಗಿರೋದು ಪೊಲೀಸ್ನವರು. ಅವರು ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಈ ಸುಗ್ರೀವಾಜ್ಞೆ ತಂದು ಕೂಡ ವ್ಯರ್ಥ. ಪೊಲೀಸ್ ಇಲಾಖೆಗೆ ಏನ್ ಸಲಹೆ ತಮ್ಮಿಂದ ಅಂತ ಇದ್ದೀವಿ?
ನೋಡಿ, ಎಷ್ಟು ಮಾತ್ರ ಈಗಾಗಲೇ ಪೊಲೀಸ್ ಇಲಾಖೆಗೆ ಇಲ್ಲಿವರೆಗೂ ಪವರ್ಸ್ ಇರಲಿಲ್ಲ. ಏನು Reserve Bank of India guidelines ಇದೆ, ಅದರಲ್ಲಿ ಪೊಲೀಸ್ ಇಂಟರ್ಫಿಯರ್ ಆಗುವಂಥದಕ್ಕೆ ಅವಕಾಶಗಳಿರಲಿಲ್ಲ. ಸೊ ಈಗ ಈ ಕಿರು ಸಾಲದ ವಿಚಾರದಲ್ಲಿ ಇಂದು ಹೊಸದಾಗಿ ಒಂದು ಕಾನೂನನ್ನು ರೂಪಿಸಿದ್ದಾರೆ ರಾಜ್ಯ ಸರ್ಕಾರ. ಅದರಲ್ಲೂ ಇದನ್ನು ಇನ್ವೆಸ್ಟಿಗೇಟ್ ಮಾಡತಕ್ಕಂಥ ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡಿಕೊಳ್ಳಿಕ್ಕೆ, either on complaint or otherwise, ಏನು ಸೊ ಕಾನೂನಲ್ಲಿ ಕ್ರಿಮಿನಲ್ ಪ್ರೊಸೀಜರ್ ಕೋಡಲ್ಲಿ ಏನಿರ್ತಕ್ಕಂಥ ಪ್ರಾವಿಷನ್ಸ್ ಇದೆ, ಈಗ ನ್ಯೂ ಆ್ಯಕ್ಟಲ್ಲೂ ಸಹ ಏನು ಪ್ರಾವಿಷನ್ಸ್ ಇದೆ, either on complaint or otherwise. So ಈಗ ಸುಮೋಟೋನು ಸಹ DYSP ಲೆವೆಲಲ್ಲಿ ಮತ್ತು ಪೊಲೀಸ್ನವರ ಮಾಹಿತಿಯ ಹಿನ್ನೆಲೆಯಲ್ಲಿ ಎಲ್ಲಿ ಕಿರುಕುಳ ಆಗ್ತಾ ಇದೆ ಕ್ರಮವನ್ನು ಜರುಗಿಸ್ತಕ್ಕಂಥದ್ದಕ್ಕಿದೆ. ಬಹುಶಃ ನನಗೆ ಅನಿಸುತ್ತೆ ನಮ್ಮ ರಾಜ್ಯದ ಪೊಲೀಸರು ಅತ್ಯಂತ ಉತ್ತಮ ರೀತಿಯಲ್ಲಿ ಈ ಕಾನೂನನ್ನು ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ಜಿಲ್ಲಾಡಳಿತ ಇರಬಹುದು, ಎಲ್ಲ ಹಂತಗಳಲ್ಲಿ ಇರ್ತಕ್ಕಂಥ ಪೊಲೀಸು ಮತ್ತು ಇನ್ನಿತರ ಅಧಿಕಾರಿಗಳು ಕೆಲಸ ಮಾಡ್ತಾರೆ. ಇದರ ಮೂಲಕ ಜನರ ರಕ್ಷಣೆ ಆಗುತ್ತೆ ಅಂತೇಳಿ ನಾನಂತೂ ಭಾವಿಸಿದೆ.
ಯಾರು ಮೇಡಮ್ ಮಾತಾಡ್ತಾರೆ?